ಹೊಲಕ್ಕೆ ಹೋಗಿ ತರಕಾರಿ ತಗೊಂಡ್ ಬಂದ ಶಾರದಾ ದಿಗಿಲಿನಿಂದ ಕೂತಿರ್ತಾಳೆ. ಪ್ರಸಾದ್ ಕೂಡ ಯಾಕೋ ಚಿಂತಾಕ್ರಾಂತನಾಗಿರುತ್ತಾನೆ. ಇಷ್ಟರಲ್ಲಿ ಅಲ್ಲಿಗೆ Anamika ಬರ್ತಾಳೆ. ಅಯ್ಯೋ ಅತ್ತೆ, ಬಂದ್ ಎಷ್ಟೊತ್ತಾಯ್ತು? ನಾನು ನಿಮ್ಮನ್ ಗಮನಿಸ್ಲೇ ಇಲ್ಲ. ನಾನು ಅಡಿಗೆ ಮನೆಯಲ್ಲೇ ಇದ್ಬಿಟ್ಟೆ. ತಿನ್ನೋದಕ್ಕೆ ಏನಾದ್ರೂ ತಕೊಂಬರ್ಲಾ ಅತ್ತೆ? ಇನ್ನೇನು ತಿನ್ನು ಅಂತೀಯಮ್ಮ, ಒಂದು ಸಲ ಆಕಾಶದ ಕಡೆ ನೋಡಿದ್ಯಾ? ಏನಾಯ್ತು, ಯಾಕೆ ಹಾಗೆ ಹೇಳ್ತಾ ಇದ್ದೀರಾ ಅತ್ತೆ? ಆಕಾಶವೆಲ್ಲ ಮಬ್ಬು, ಮಳೆಗಾಲ ಬಂದ್ಬಿಟ್ಟಿದೆ ಅಲ್ಲ, ಇನ್ನು ದಿನವೂ ಮಳೆ ಬೀಳ್ತಾನೆ ಇರುತ್ತೆ. ಹೊಲ ಗದ್ದೆಗಳಿಗೆ ತೊಂದರೆ ಆಗುತ್ತೆ ಅಂತ ದುಃಖ ಪಡ್ತಾ ಇದ್ದೀರಾ ಮಾವಯ್ಯ? ಸರ್ಕಾರ ನಷ್ಟ ಪರಿಹಾರ ಕೊಡುತ್ತಲ್ವಾ? ನಷ್ಟ ಪರಿಹಾರದ ಬಗ್ಗೆ ನಂತರ. ಈಗ ನಮ್ ಮನೆನೇ ಕುಸಿದು ಬಿದ್ರೆ ಆಗೇನು ಪರಿಸ್ಥಿತಿ? ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ಏನತ್ತೆ ನೀವನ್ನೋದು? ನಮ್ಮನೆ ಕುಸಿದು ಹೋಗೋದಂದ್ರೇನು? ಅಮ್ಮ Anamika, ನಿಂಗ್ ಗೊತ್ತಿಲ್ವಲ್ಲ, ಆಗ ಒಂದ್ಸಲ ಭಾರಿ ಮಳೆಗೆ ಪ್ರವಾಹ ಬಂತಮ್ಮ. ಆ ಪ್ರವಾಹದಿಂದ ಬಹಳ ಕಷ್ಟವಾಯ್ತು ನಮ್ಗೆ. ಮೊದಲೇ ನಮ್ದು ಕೆಳಗಿನ ಪ್ರಾಂತ, ನಮ್ಮೂರಿನಲ್ಲಿ ಬಹಳ ಮನೆ ಕುಸಿದು ಬಿದ್ದೋಗಿದೆ. ಆ ಸಮಯದಲ್ಲಿ ಊರ್ ಬಿಟ್ಟು ಎಲ್ರೂ ವಲಸೆ ಹೋಗಿದ್ವಿ. ಮತ್ತೆ ಈಗ ಅಂತಹ ಮಳೆನೇ ಬರುತ್ತೆ ಅಂತ ಎಲ್ರೂ ಅನ್ಕೋತಾ ಇದ್ದಾರೆ. ಈ ಸಲ ಕೂಡ ನಾವು ವಲಸೆ ಹೋಗ್ಬೇಕಾಗುತ್ತೇನೋ ಅಂತ ಭಯವಾಗ್ತಾ ಇದೆ. ನಮ್ಮನೆ ಕಟ್ಟಿ ಬಹಳ ವರ್ಷಗಳಾಗಿದೆ. ಪ್ರವಾಹದಿಂದ ನಮ್ಮನೆ ಕುಸಿದು ಬಿದ್ದು ಹೋಗುತ್ತೆ ಅಂತ ಈಗ ನಿಮ್ಮತ್ತೆ ಭಯಪಡ್ತಾ ಇದ್ದಾಳಮ್ಮ. ಹಾಗೆ ಪ್ರಸಾದ್ ಅನ್ನುತ್ತಾ ಇರುವಾಗ ಅಲ್ಲಿಗೆ ರಮೇಶ್ ಬರ್ತಾನೆ. ರಮೇಶ್ ಬರ್ ಬರ್ತಾನೆ, ಬಹಳ ಗಾಬರಿಯಿಂದ ಬರ್ತಾನೆ. ಅಮ್ಮ, ಈಗ ತುಫಾನ ಎಚ್ಚರಿಕೆ ಜಾರಿ ಮಾಡಿದ್ದಾರೆ. ನಮ್ ಜಾಗದಲ್ಲಿ ಇರುವವರು ಜಾಗೃತಿಯಾಗಿರ್ಬೇಕು ಅಂತ ಹೇಳ್ತಾ ಇದ್ದಾರಮ್ಮ. ಅಯ್ಯೋ ನಮ್ಮಪ್ಪ ದೇವ್ರೇ, ನಾನು ಅನ್ಕೊಂಡಿದ್ದೆ ಆಗ್ತಾ ಇದೆ. ನಮ್ಮನ್ ಕಾಪಾಡು ತಂದೆ, ನಾವೇನ್ ಪಾಪ ಮಾಡಿದೀವಯ್ಯ, ಕಾಪಾಡು ತಂದೆ. ನಿಮ್ಮತ್ತೆ ಮಾಡುವ ಹಡಹುಡಿ ನಂಗೆ ತಡ್ಕೊಳಕ್ಕಾಗಲ್ಲಮ್ಮ. ನನ್ಗೇನಾದ್ರೂ ಶಕ್ತಿ ಇದ್ದಿದ್ರೆ ಆಕಾಶದಿಂದ ಮೋಡಗಳನ್ನೇ ಮಾಯ ಮಾಡಿ ನಿಮ್ಮ ಅತ್ತೆಯಿಂದ ತಪ್ಪಿಸ್ಕೊತಾ ಇದ್ದೆ. ನನ್ ನೋಡಿದ್ರೆ ತಮಾಷೆಗಿದ್ಯಾ ನಿಮ್ಗೆ? ಯಾವಾಗ್ಲೂ ಏನೋ ಒಂದು ಅಂತಾನೆ ಇರ್ತೀರಾ? ಅತ್ತೆ, ಹಾಗೆ ಗಾಬರಿ ಆಗ್ಬೇಡಿ. ಪ್ರತಿ ಸಮಸ್ಯೆಗೆ ಒಂದು ಪರಿಹಾರ ಇರುತ್ತೆ. ನಾವು ಹಾಗೆ ಆಲೋಚಿಸೋಣ. ಆ ಪ್ರವಾಹದಿಂದ ತಪ್ಪಿಸ್ಕೊಳ್ಳುವ ಮಾರ್ಗ ಏನಾದ್ರೂ ಇದೆ ಏನೋ ಅಂತ ನೋಡಿ. ನಂಗೊಂದು ಆಲೋಚನೆ ಬಂತು. ನಾವು ಪ್ರವಾಹ ಬಂದಾಗ ಮಾಡಿ ಮೇಲೆ ಹೋದ್ರೆ ಸರಿ ಹೋಗುತ್ತಲ್ವಾ? ಅಯ್ಯೋ ಮೊದ್ದು, ನಮ್ದು ಕೆಳಗಿನ ಪ್ರಾಂತ ಕಣೋ. ಪ್ರವಾಹ ಬಂತು ಅಂದ್ರೆ ನಮ್ಮನೆ ಖಚಿತವಾಗಿ ನೀರಲ್ಲಿ ಮುಳುಗಿ ಹೋಗುತ್ತೆ. ನಾವು ಯಾವ್ದೋ ಒಂದು ಮಾಡ್ಬೇಕು, ಹಾಗೆ ಮಾಡಿ ಮೇಲೆ ಹೋಗೋದಲ್ಲ. ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಪ್ರವಾಹದ ನೀರನ್ನು ತೋಡಿ ಪಕ್ಕಕ್ ಬಿಸಾಕೋಣ. ಆಗ ಪ್ರವಾಹದ ನೀರಿನ ಭಯ ನಮ್ಗಿರಲ್ವಲ್ಲ. ಇದು ತುಂಬಾ ಚೆನ್ನಾಗಿದೆ. ಒಂದು ಸಲ ಪ್ರವಾಹ ಹೆಚ್ಚಾಗಿ ಬಂದ್ರೆ ಈಗ ಅಷ್ಟೇ ವಿಷಯ, ಆ ಪ್ರವಾಹದಲ್ಲಿ ನಾವು ಕೊಚ್ಕೊಂಡು ಹೋಗೋದು ಕಾಯಂ. ಈ ಮಣ್ಣಿನ ಬುರುಡೆಗೆ ಇದಕ್ಕಿಂತ ಒಳ್ಳೆ ಆಲೋಚನೆ ಏನಾದ್ರೂ ಬರ್ತಾ ಇಲ್ವಾ? ಅಮ್ಮ Anamika, ನೀನೇನಾದ್ರೂ ಆಲೋಚಿಸಿದ್ಯಾ? ಅತ್ತೆ, ಈಗಂತೂ ನಾವು ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಆಲೋಚಿಸದೇ ಇರೋಣ.
ಎಲ್ಲರಿಗೂ ಊಟ ಬಡಿಸ್ತೀನಿ, ತಿನ್ನೋಣ ಬನ್ನಿ ಎಂದು Anamika ಎಲ್ಲರಿಗೂ ಊಟ ಬಡಿಸುತ್ತಾಳೆ. ಪ್ರಸಾದ್ ರಮೇಶ್ ಅಂತೂ ಅಮ್ ಅಮ್ ಅಂತ ತಿಂತಾ ಇರ್ತಾರೆ. ಶಾರದಾ ಮಾತ್ರ ಸ್ವಲ್ಪ ಯೋಚನೆಯಿಂದನೇ ಇರ್ತಾಳೆ. ತನ್ನ ಗಂಡನನ್ನು ನೋಡಿ, ತಿನ್ನಿ ತಿನ್ನಿ, ನಾಳೆಯಿಂದ ಸರಿಯಾಗಿ ತಿಂತೀವೋ ಇಲ್ವೋ, ನಮ್ಮ ಪರಿಸ್ಥಿತಿ ಹೇಗಿರುತ್ತೋ ಏನೋ. ಇಲ್ ನೋಡು Anamika, ಈ ದಿನ ಅಡಿಗೆ ಅಂತೂ ತುಂಬಾ ಅದ್ಭುತವಾಗಿದೆ ಅಮ್ಮ. ರಾತ್ರಿಗೂ ಸ್ವಲ್ಪ ಅಡಿಗೆ ಎತ್ತಿಡಮ್ಮ, ನಾಳೆ ಕೂಡ ತಿನ್ಬೋದು. ಈ ದಿನಕ್ಕಂತೂ ಪರವಾಗಿಲ್ಲ, ಇನ್ನು ನಾಳೆನೇ ಪರಿಸ್ಥಿತಿ ಹೇಗಿರುತ್ತೋ ಏನೋ. ಇದುವರೆಗೂ ನಿಮ್ಗಾಗಿ ತರಕಾರಿ ತೆಗೆದಿಟ್ರೆ ಏನ್ ಮಾಡಿದ್ರಿ ನೀವು? ಆ ಪಾತ್ರೆನ ಮುಚ್ಚಳ ಮುಚ್ಚದೆ ಹಾಗೆ ಇಟ್ಟಿದ್ರಿ, ಅದ್ರ ತುಂಬಾ ನೊಣ ಬಿತ್ತು, ಅದನ್ನ ಹಾಗೆ ಬಿಸಾಕಿದ್ದಾಯ್ತು. ಸರಿ ಕಣೆ, ಈ ಸಲ ಈ ಅಡಿಗೆಗೆ ಏನೂ ಆಗದ ಹಾಗೆ ಅದ್ರ ಮೇಲೆ ತಟ್ಟೆ ಮುಚ್ತೀನಿ. ಹಾಗೆ ಪ್ರಸಾದ್ ಶಾರದಾ ಮಾತನಾಡುತ್ತಾ ಇರುವಾಗ Anamika ಗೆ ಒಂದು ಚಂದದ ಆಲೋಚನೆ ಬರುತ್ತೆ. ಅತ್ತೆ ಅತ್ತೆ, ನನಗೆ ಈಗ್ಲೇ ಒಂದು ಚಂದದ ಆಲೋಚನೆ ಬಂತು. ಈಗ ನಮಗೆ ಪ್ರವಾಹ, ಮಳೆ, ಭೂಕಂಪ ಕೂಡ ಏನು ಮಾಡೋದಿಲ್ಲ. ಏನಮ್ಮ, ನಿನ್ಗೇನಾದ್ರೂ ಶಕ್ತಿ ಬಂತಾ? ಅಬ್ಬಾ, ಅದೆಲ್ಲ ಮಾವಯ್ಯ, ನನ್ನ ಆಲೋಚನೆ ಕೇಳಿದ್ರೆ ನೀವು ಕೂಡ ಮೆಚ್ಕೋತೀರಾ. ಮೊದಲು ಆಲೋಚನೆ ಏನು ಹೇಳಮ್ಮ, ಅದು ಮೆಚ್ಕೊಳ್ಳುವಂತದ್ದು ಹೌದಾ ಅಲ್ವಾ ಅಂತ ನಾನ್ ಹೇಳ್ತೀನಿ. ಅದೇನಂದ್ರೆ ಅತ್ತೆ, ನಾವು ಒಂದು ಅಂಡರ್ ಗ್ರೌಂಡ್ ಮನೇನ ಕಟ್ಕೊಳ್ಳೋಣ. ಅದ್ರಿಂದ ನಮ್ಗೆ ಯಾವತ್ತಿಗೂ ಕಷ್ಟಪಡಬೇಕಾದ ಅಗತ್ಯನೇ ಇರೋದಿಲ್ಲ. ಬಿಸಿಲಿನಿಂದ, ಮಳೆಯಿಂದ, ಪ್ರವಾಹದಿಂದ, ಅಷ್ಟೇ ಏನಕ್ಕೆ ಭೂಕಂಪದಿಂದ ಕೂಡ ನಮ್ಮನ್ನು ಆ ಅಂಡರ್ ಗ್ರೌಂಡ್ ಮನೆ ಕಾಪಾಡುತ್ತೆ. ಈಗಿಂದೀಗ ಅಂಡರ್ ಗ್ರೌಂಡ್ ಮನೆ ಅಂದ್ರೆ ಹೇಗ್ ಕಟ್ಕೋಬೇಕಮ್ಮ ಹೇಳು? ನೀನ್ ಹೇಳಿದ್ದು ಚೆನ್ನಾಗೇ ಇದೆ, ಆದ್ರೆ ಒಂದು ದಿನದಲ್ಲಿ ಅದು ಸಾಧ್ಯವಾಗದ ಕೆಲ್ಸವಲ್ಲಮ್ಮ. ಸಾಧ್ಯವಾಗುತ್ತೆ ಅತ್ತೆ, ನಾವು ನಾಲ್ವರು ಸೇರಿದ್ರೆ ತಕ್ಷಣ ಅಂಡರ್ ಗ್ರೌಂಡ್ ಮನೆನ ಏರ್ಪಾಟು ಮಾಡ್ಕೋಬಹುದು. ಮತ್ತೆರಡು ದಿನದಲ್ಲಿ ತುಫಾನ್ ಶುರುವಾಗುತ್ತೆ ಅಂತ ತಿಳಿದಿದೆ ಅಲ್ವಾ? ಅಷ್ಟರೊಳಗೆ ನಾವು ಅಂಡರ್ ಗ್ರೌಂಡ್ ಮನೆಯೊಳಗೆ ಹೊರಟೋಗೋಣ. ಹಾಗೆ ಮಾಡಿದ್ರೆ ನಾವು ವಲಸೆ ಹೋಗಬೇಕಾದ ಕೆಲಸವಿರಲ್ಲ, ಇಲ್ಲೇ ಇರ್ಬಹುದು. ಪ್ರವಾಹ ಕಡಿಮೆ ಆದ ಮೇಲೆ ನಾವು ಮನೆಯೊಳಗೆ ಹಾಯಾಗಿ ಬದುಕಬಹುದು. ಅಬ್ಬಬ್ಬಬ್ಬ, ಸೂಪರ್ ಐಡಿಯಾ ಅಮ್ಮ, ಕತ್ತಿ ಅಂತ ಆಲೋಚನೆ. ನನ್ ಸೊಸೆ ನಿಜವಾಗಿ ಬಹಳ ಬುದ್ಧಿವಂತಳು. ಈಗ ನೋಡು, ನಮ್ಮ ಸಮಸ್ಯೆಗಳನ್ನ ಹೇಗೆ ಚಿಟಿಕೆಯಲ್ಲೇ ಮಾಯ ಮಾಡಿದ್ಲು. ಇದು ಚಿಟಿಕೆಯಲ್ಲೇ ಆಗುವ ವ್ಯವಹಾರವಲ್ಲ, ಎಲ್ರೂ ಕಷ್ಟಪಟ್ರೆ ಸಾಧ್ಯವಾಗುತ್ತೆ ಎಂದು ಶಾರದಾ ಅಂದಿದ್ದರಿಂದ ಇನ್ನು ಕುಟುಂಬವೆಲ್ಲ ಸೇರಿ ಅಂಡರ್ ಗ್ರೌಂಡ್ ಮನೆಯನ್ನ ಏರ್ಪಾಟು ಮಾಡೋ ಕೆಲಸದಲ್ಲಿ ಬೀಳುತ್ತಾರೆ. Anamika ಶಾರದರು ಹಾರೆ ಗುದ್ಲಿ ತಗೊಂಡು ಮಣ್ಣನ್ನ ತೆಗಿತಾ ಇರ್ತಾರೆ. ಮತ್ತೊಂದು ಕಡೆ ರಮೇಶ್ ಪ್ರಸಾದರು ಆ ಮಣ್ಣನ್ನು ಪಕ್ಕಕ್ಕೆ ಬಿಸಾಕ್ತಾ ಇರ್ತಾರೆ. ಹಾಗೆ ಕುಟುಂಬವೆಲ್ಲ ಸೇರಿ ಕೆಲಸ ಮಾಡ್ತಾ ಇರುವಾಗ ಆ ಊರಿನ ಸರ್ಪಂಚ್ ರಂಗಯ್ಯ ಬರ್ತಾನೆ. ಏನಮ್ಮ, ಏನ್ ನೀವು ಮಾಡ್ತಾ ಇರೋ ಕೆಲ್ಸ? ಹೀಗೆ ಮಾಡಿದ್ರೆ ಹೇಗೆ? ಯಾರಾದ್ರೂ ಸತ್ತು ಹೋದ್ರೆ ಹಾಗೆ ಮಾಡ್ತೀವಿ. ನೀವ್ ಹೀಗೆ ಮಾಡೋದು ಊರಿಗೆ ಅರಿಷ್ಟ. ತಕ್ಷಣ ಈ ಕೆಲ್ಸ ಬಿಟ್ಬಿಡಿ, ಇಲ್ಲ ಅಂದ್ರೆ ಪಂಚಾಯ್ತಿ ಇಟ್ಟಿ ನಿಮಗೆ ಶಿಕ್ಷೆ ಮಾಡುವ ಹಾಗೆ ಮಾಡ್ತೀನಿ. ಇಲ್ ನೋಡು ರಂಗಯ್ಯ, ನೀನು ನಮ್ಮನೆಗ್ ಬಂದು ಅರಸ್ತಾ ಇದೀಯಾಕೆ? ಇದು ನಮ್ಮನೆ, ನಮ್ಮನೆ ಆವರಣದಲ್ಲಿ ನಮ್ಮಿಷ್ಟ ಬಂದ ಹಾಗೆ ಮಾಡ್ಕೋತೀವಿ. ಕೇಳುವ ಹಕ್ಕು ನಿಂಗಿಲ್ಲ. ಹೊರಗಡೆ ಮಳೆ ಬೀಳುವ ಹಾಗಿದೆ, ಹೋಗಿ ನಿನ್ ಹೊಲನ ನಿನ್ ಮನೆನ ಕಾಪಾಡ್ಕೋ.
ನೋಡು ಶಾರದಮ್ಮ, ಹೀಗೆ ಮರ್ಯಾದೆ ಇಲ್ದೆ ಮಾತಾಡ್ಬೇಡ. ನಾನ್ ಹೇಳದ್ದು ನಿನ್ ಒಳ್ಳೇದಕ್ಕಾಗಿಯೇ. ಈ ಊರಿನ ಒಳ್ಳೇದ ಬಗ್ಗೆ ಆಲೋಚಿಸ್ತಾ ನೀನ್ ಹೀಗೆ ಮಾಡಲ್ಲ. ತಕ್ಷಣ ಈ ಕೆಲ್ಸ ಬಿಡು, ಇಲ್ಲ ಅಂದ್ರೆ ಊರಿನವರೆಲ್ಲ ಇಲ್ಲಿಗೆ ಕರೆಸ್ತೀನಿ. ನಿನ್ನಂತವನಿಗೆ ಭಯಪಡುವ ರೀತಿಯಲ್ಲ ನಾನು. ನೀನ್ ಇಷ್ಟ ಬಂದ ಹಾಗ್ ಮಾಡ್ಕೋ, ಯಾರನ್ನಾದ್ರೂ ಬಾ ಅನ್ನು, ಏನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ. ನೋಡ್ತಾ ಇರು ಏನ್ ಮಾಡ್ತೀನೋ ಎಂದು ರಂಗಯ್ಯ ಕೋಪದಿಂದ ಅಲ್ಲಿಂದ ಹೋಗುತ್ತಾನೆ. ರಂಗಯ್ಯ ಹೋದ ನಂತರ Anamika ಅಯೋಮಯದಲ್ಲಿ ಬೀಳ್ತಾಳೆ, ಆಲೋಚಿಸ್ತಾ ಇರ್ತಾಳೆ. ಅರೇ, ಹಾಗೆ ಅನಗತ್ಯವಾದ ವಿಷಯದ ಬಗ್ಗೆ ಆಲೋಚಿಸ್ಬೇಡಮ್ಮ Anamika. ಈಗ ನಮ್ ಕೆಲ್ಸ ನಾವು ಮಾಡ್ಕೊಂತ ಹೋಗೋಣ, ಯಾರು ಬಂದ್ರೂ ನಿಲ್ಲಬೇಕಾದ ಅಗತ್ಯನೇ ಇಲ್ಲ. ಅವ್ರೇನು ಮಾಡಲ್ವಲ್ಲತ್ತೆ, ಮತ್ತೆ ನಾವು ಸಮಸ್ಯೆಲೆ ಬೀಳೋದು ನನಗಿಷ್ಟವಿಲ್ಲ. ನೋಡಮ್ಮ Anamika, ಕೆಲವು ನಾಯಿಗಳು ಅರ್ಚ್ತಾ ಇರ್ತವೆ, ಆದ್ರೆ ಕಚ್ಚೋದಿಲ್ಲ. ಇನ್ನು ಕೆಲವು ಅರ್ಚೋದಿಲ್ಲ, ಕಚ್ತವೆ ಅಷ್ಟೇ. ಈ ರಂಗಯ್ಯ ಕೂಡ ಅರ್ಚುವ ನಾಯಿನೇ, ಕಚ್ಚೋನಂತೂ ಖಂಡಿತ ಅಲ್ಲ. ಅಬ್ಬಬ್ಬಾ, ನಿಮ್ಮ ಅತ್ತೆ ಒಳ್ಳೆ ಹೋಲಿಕೆ ಹೇಳಿದ್ಲಲ್ವಾ? ಮೊದ್ಲು ನೀವು ಕೆಲ್ಸ ಶುರು ಮಾಡಿ. ಅಮ್ಮ, ಬೇಗ ನಾವು ಕೆಲ್ಸನ ಪೂರ್ತಿ ಮಾಡ್ಬೇಕು, ಇನ್ನು ಸ್ವಲ್ಪ ಹೆಚ್ಚು ಕಷ್ಟಪಡೋಣ, ಇನ್ನು ನಿಲ್ಲದೆ ಕೆಲಸ ಮಾಡೋಣ. ಹಾಗೆ ಎಲ್ಲರೂ ಅಂದುಕೊಂಡು ವೇಗವಾಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಆ ದಿನ ಅರ್ಧರಾತ್ರಿಗೆ ಅಂಡರ್ ಗ್ರೌಂಡ್ ಮನೆಯನ್ನು ಪೂರ್ತಿ ಮಾಡ್ತಾರೆ. ಇನ್ನು ಆ ಮನೆಯೊಳಗೆ ಹೋಗಿ, ನಮ್ಮ ಅಂಡರ್ ಗ್ರೌಂಡ್ ಮನೆ ಸಿದ್ಧವಾಗಿ ಹೋಗಿದೆ ಅತ್ತೆ, ಇನ್ನು ನಮಗೆ ಬೇಕಾದ ವಸ್ತುಗಳೆಲ್ಲವನ್ನು ಇಲ್ಲೇ ಸೇರಿಸ್ಬೇಕು. ಅಮ್ಮ Anamika, ತಿನ್ನೋ ಸಾಮಾನೆಲ್ಲ ಮೊದ್ಲು ಇಲ್ಲಿ ತಂದಿಡ್ತೀನಮ್ಮ. ಹಾಗೆ ಕುಡಿಯೋದಕ್ಕೆ ನೀರು, ಆಹಾರ ಪದಾರ್ಥಗಳು, ಹೊದ್ಕೊಳ್ಳೋದಕ್ಕೆ ಬೆಡ್ಶೀಟು, ಬಟ್ಟೆ ಎಲ್ಲಾನು ಇಲ್ಲೇ ಸೇರಿಸ್ಬೇಕು. ಮತ್ತಂದ್ರೆ ಆ ಕೆಲಸ ಕೂಡ ತಕ್ಷಣ ಮಾಡೋಣಮ್ಮ ಎಂದು ನಾಲ್ವರು ತಮಗೆ ಬೇಕಾದ ವಸ್ತುಗಳನ್ನೆಲ್ಲವನ್ನು ಆ ಅಂಡರ್ ಗ್ರೌಂಡ್ ಮನೆಯೊಳಗೆ ತುಂಬಿಸಿಕೊಳ್ಳುತ್ತಾರೆ. ಇಷ್ಟರಲ್ಲಿ ಮಳೆ ಶುರುವಾಗುತ್ತದೆ. ಭಾರಿ ಮಳೆಗೆ ಪ್ರವಾಹ ಶುರುವಾಗುತ್ತೆ. Anamika, ಎಲ್ಲ ಬಂದ್ ಹಾಗೆ ಅಲ್ವಮ್ಮ, ಇನ್ನು ಪ್ರವಾಹ ಶುರುವಾಗಿದೆ, ನಾವು ಅಪ್ರಮತ್ತವಾಗಿರ್ಬೇಕು. ಹಾಗೆ ಅತ್ತೆ, ಅಂಡರ್ ಗ್ರೌಂಡ್ ಮನೆಯಲ್ಲಿ ಎಲ್ಲ ಸಿದ್ಧವಾಗಿದೆ. ಮಳೆ ಭಾರಿಯಾಗಿ ಬೀಳ್ತಾ ಇದೆ, ನಾಳೆ ಒಳಗೆ ಮಳೆ ಹೆಚ್ಚಾಗೋದು ಕಾಯಂ. ಅಮ್ಮ Anamika, ನಿನ್ನ ದಯದಿಂದ ಅಂಡರ್ ಗ್ರೌಂಡ್ ಮನೆಯಲ್ಲಿ ನಾವು ಸಂತೋಷವಾಗಿದ್ದೀವಮ್ಮ. ಹಾಗೆ ನಿನ್ನ ಕೈಯಿಂದ ಸ್ವಲ್ಪ ಮೀನಿನ ಸಾರು ಮಾಡಮ್ಮ. ಈ ಮಳೆಯಲ್ಲಿ ಮೀನಿನ ಸಾರು ತಿಂತಾ ಇದ್ರೆ ಭಲೇ ಇರುತ್ತೆ. ಈಗ ಅದೇ ಕಡಿಮೆ ಆಗಿದೆ ನಿಮಗೆ, ಆದ್ರೂ ನಮ್ಮ ಮೇಲೆ ಮಳೆ ಬೀಳ್ತಾ ಇಲ್ವಲ್ಲ? ಹೌದು ಕಣೆ, ಮಳೆ ಬೀಳ್ತಿದ್ರೇನು ಈ ಹೊತ್ತಿಗೆ ಏನೋ ಒಂದು ಅಡಿಗೆ ಮಾಡ್ಕೊಂಡು ತಿನ್ಲೇಬೇಕಲ್ವಾ? ಅಮ್ಮ, ಮಳೆ ಹೆಚ್ಚಾದಾಗಿದೆ, ಮೇಲಿಂದ ಶಬ್ದ ನೋಡು ಹೇಗೆ ಬರ್ತಾ ಇದೆಯೋ. ಆ ರಂಗಯ್ಯನ ಹುಚ್ಚು ಈಗ ಹೆಚ್ಚಾಗಿರುತ್ತೆ. ಅವನ್ ಏನ್ ಮಾಡಿದ್ರು ಸರಿ ಹೋಗುತ್ತೆ ಅನ್ಕೊಂಡಿದ್ದಾನೆ. ಈಗ ನೋಡು, ಪ್ರವಾಹದಿಂದ ವಲಸೆ ಹೋಗೋದು ಕಾಯಂ. ಈ ಪ್ರವಾಹ ಕಡಿಮೆ ಆಗೋದಕ್ಕೆ ಎಷ್ಟು ಕಾಲ ಹಿಡಿಬೋದು ಅತ್ತೆ? ನೋಡ್ತಾ ಇದ್ರೆ ಐದಾರು ದಿನ ಆಗುವ ಹಾಗಿದೆಯೇ. ಅದು ನಾವು ಹೇಳಲಾರವೆಮ್ಮ, ಆದರೆ ಹತ್ತು ದಿನದವರೆಗೂ ಪ್ರವಾಹ ಕಡಿಮೆ ಆಗೋದಿಲ್ಲ. ಈಗ ನಾವು ಎದುರು ನೋಡ್ಲೇಬೇಕು. ಆದ್ರೂ ನಮಗೆ ಈಗ ಯಾವ ಕಷ್ಟನೂ ಇಲ್ವಲ್ಲಮ್ಮ. ಈ ಅಂಡರ್ ಗ್ರೌಂಡ್ ಮನೆಯಲ್ಲೇ ಸಂತೋಷವಾಗಿರೋಣ. ಹಾಗೆ ಅತ್ತೆ, ನಿಮಗೆ ಈ ಮನೆ ತುಂಬಾ ಹಿಡಿಸಿದ ಹಾಗಿದೆ.
ಹಿಡಿಸಿದ ಹಾಗೆ ಏನಮ್ಮ, ಸಖತ್ತಾಗಿದೆ, ಭಲೆ ಆಲೋಚಿಸಿದ್ಯಾ ನೀನು. ಎಷ್ಟೋ ದಿನದಿಂದ ನಾನು ಇಟ್ಟುಕೊಂಡ ಭಯನ ಕಳೆದು ಬಿಟ್ಟೆ. ಮೊದ್ಲು ಇದು ಸಾಧ್ಯವಾಗುವ ಕೆಲ್ಸ ಅಲ್ಲ ಅನ್ಕೊಂಡೆ. ಆಮೇಲೆ ಈ ಅಂಡರ್ ಗ್ರೌಂಡ್ ಮನೆ ಪೂರ್ತಿಯಾಗಿವರೆಗೂ ತಿಳಿಲೇ ಇಲ್ಲ. ನಿಜವಾಗಿ ನನಗೆ ತುಂಬಾ ಆನಂದವಾಗಿದೆ ಅಮ್ಮ. ಈ ಆಲೋಚನೆ ಮೊದಲೇ ಬಂದಿದ್ರೆ ನಾವು ಈ ಊರಿನವರಿಗೆ ಎಂದೆಲ್ಲ ಹೇಳ್ತಾ ಇದ್ವಿ. ಅವರು ಕೂಡ ವಲಸೆ ಹೋಗಬೇಕಾದ ಕೆಲ್ಸವಿರ್ತಿರ್ಲಿಲ್ಲ. ಅವರು ಕೂಡ ನಮ್ಮ ಹಾಗೆ ಅಂಡರ್ ಗ್ರೌಂಡ್ ಮನೆನ ಏರ್ಪಾಟು ಮಾಡ್ಕೊಳ್ತಾ ಇದ್ರು. ಅದು ನಡೆಯುವ ಕೆಲ್ಸವಲ್ಲಮ್ಮ. ಆ ರಂಗಯ್ಯನ ನೋಡಿದ್ಯಲ್ಲ, ನಾವು ಮಣ್ಣನ್ನ ತೆಗಿತಾ ಇದ್ರೆ ಅವನೇನಂದ, ಅರಿಷ್ಟ ಅಂದ. ಅಂತವನಿಗೆ ಇದ್ರ ಬಗ್ಗೆ ಹೇಳಿದ್ರೆ ಅವನು ನಾನಾ ಹಂಗಾಮ ಮಾಡ್ತಾ ಇದ್ದ. ನಾವ್ ಹೇಳ್ದೆ ಇರೋದು ಒಳ್ಳೇದಾಯ್ತು. ಅಂದ್ರೆ ಊರಿನ ಜನರನ್ನು ನಾವು ಕಾಪಾಡಲಾರೆವಾತೆ? ಕಾಪಾಡಬಹುದಮ್ಮ. ಇಲ್ಲಿ ನೋಡು, ಈಗ ನಾವು ಹೀಗೆ ಅಂಡರ್ ಗ್ರೌಂಡ್ ಮನೆಯನ್ನು ಕಟ್ಕೊಂಡು ಸುರಕ್ಷಿತವಾಗಿದ್ದೀವಲ್ಲ. ಈ ಪ್ರವಾಹ ಕಡಿಮೆ ಆಗ್ಲಿ, ನಮ್ಮನ್ನೇ ಉದಾಹರಣೆಯಾಗಿ ತೋರಿಸಿ ಈ ಊರಿನ ಜನರಿಗೆ ವಿಷಯ ಹೇಳೋಣ. ಖಚಿತವಾಗಿ ಎಲ್ರೂ ನಮ್ಮ ಮಾತನ್ನ ಕೇಳ್ತಾರೆ. ಕೇಳದೇನು, ಆ ರಂಗಯ್ಯನ ಸರ್ಪಂಚಿಂದ ತೆಗ್ದಾಕಿ ನಿನ್ನನ್ನೇ ಸರ್ಪಂಚ್ ಮಾಡ್ತಾರೆ. ಜ್ಯೋತಿಷ ಹೇಳಿದ್ದು ಸಾಕು, ಆ ತಿನ್ನ ಕೆಲಸ ಏನಾದ್ರು ನೋಡಿ ಹೋಗಿ. ಹಾಗೆ ಅನಾಮಿಕಳ ಕುಟುಂಬ ಆ ಅಂಡರ್ ಗ್ರೌಂಡ್ ಮನೆಯಲ್ಲಿರುತ್ತಾ ಸಂತೋಷದಿಂದ ಬದುಕುತ್ತಾರೆ. ಒಂದು ವಾರದ ನಂತರ ಮಳೆ ನಿಲ್ಲುತ್ತದೆ, ಪ್ರವಾಹ ಕೂಡ ಕಡಿಮೆ ಆಗುತ್ತೆ. ಇನ್ನು ವಲಸೆ ಹೋದವರೆಲ್ಲ ಮತ್ತೆ ತಮ್ಮ ತಮ್ಮ ಮನೆಗೆ ಸೇರ್ಕೋತಾರೆ. Anamika ಮಾಡಿದ ಕೆಲಸ ಊರಿನಲ್ಲಿ ಎಲ್ಲರಿಗೂ ತಿಳಿಯುತ್ತದೆ. ರಂಗಯ್ಯ ಅಂತೂ ಅನಾಮಿಕಳನ್ನು ಎಷ್ಟೋ ಮೆಚ್ಕೋತಾನೆ. ಶಭಾಷ್ Anamika, ಬಹಳ ಒಳ್ಳೆ ಕೆಲಸ ಮಾಡಿದ್ಯಮ್ಮ. ನಮ್ಮ ಊರಿಗೆ ಇರುವ ಅತಿ ದೊಡ್ಡ ಸಮಸ್ಯೆಯನ್ನ ನೀನು ತಪ್ಪಿಸಿದೆ. ಇನ್ನು ಎಲ್ರೂ ನಿನ್ನ ನೋಡಿ ಕಲ್ತ್ಕೋತೀವಿ. ಎಷ್ಟಾದ್ರೂ ನೀನು ನಮ್ಮ ಶಾರದಮ್ಮನ ಸೊಸೆ ಅಲ್ವಾ? ಅಲ್ಲ ಅಲ್ಲ, Anamika ಅತ್ತನೇ ಶಾರದಾ. ಪ್ರಸಾದದ ಮಾತಿಗೆ ಅಲ್ಲಿರುವ ಎಲ್ಲರೂ ನಗುತ್ತಾರೆ. ಇನ್ನು ಆಗಿನಿಂದ ಅನಾಮಿಕಳ ಕುಟುಂಬ ಈ ಅಂಡರ್ ಗ್ರೌಂಡ್ ಮನೆಯಲ್ಲಿ ಇರುತ್ತಾ ಆನಂದದಿಂದ ಜೀವಿಸುತ್ತಾ ಇರುತ್ತೆ. ಊರಿನವರೆಲ್ಲರೂ ಕೂಡ Anamika ಏನು ಹೇಳಿದ್ರು ಅದನ್ನೇ ಮಾಡ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಶಾರದಾ ಅವರ ಮನೆಯ ಪಕ್ಕದಲ್ಲಿ Anamika ಅವರ ಮನೆ ಕೂಡ ಇರುತ್ತೆ. ಆದರೆ ಅದು ಬಹಳ ಚಿಕ್ಕ ಹುಲ್ಲಿನ ಗುಡಿಸಲು. ಇಬ್ಬರು ಅತ್ತೆ ಸೊಸೆಯರಾದ್ದರಿಂದ ಒಬ್ಬರಂದ್ರೆ ಒಬ್ಬರಿಗೆ ನಿಜಕ್ಕೂ ಹಿಡಿಸ್ತಾ ಇರ್ಲಿಲ್ಲ. Anamika ಅತ್ತೆ ಬಗ್ಗೆ ತನ್ನ ಮನಸ್ಸಿನಲ್ಲಿ ಯಾವಾಗಲೂ ಹೀಗೆ ಅಂದ್ಕೋತಾ ಇರ್ತಾಳೆ, ದುಡ್ಡಿದೆ ಅಂತ ಪೊಗರಿದೆ, ಆದ್ರಿಂದ ಆ ಪೊಗರನ್ನ ಇಳಿಸಕ್ಕಾಗಿ ನಾನು ಈ ಗುಡಿಸಲಲ್ಲಿ ಇದ್ದೀನಿ. ಇಷ್ಟು ಚಿಕ್ಕ ಮನೆಯಲ್ಲಿ ಕೂಡ ಸಂತೋಷವಾಗಿ ಇರಬಹುದು ಅಂತ ಆಕೆಗೆ ತಿಳಿಯೋ ಹಾಗೆ ಮಾಡದೆ ನನ್ನ ಕರ್ತವ್ಯ ಎಂದು ಯಾವಾಗಲೂ ಅವಳ ಬಗ್ಗೆ ಈ ವಿಧದಿಂದ ಭಾವಿಸುತ್ತಾ ಇರ್ತಾಳೆ. ಸುತ್ತಮುತ್ತಲಿನವರು ಯಾರಾದ್ರೂ ಕೇಳಿದ್ರು ಕೂಡ ಆಕೆ ಬಗ್ಗೆ ದುಡ್ಡಿದೆ ಅನ್ನುವ ಅಹಂಕಾರ ಅವಳಿಗಿದೆ ಅನ್ನುವ ಹಾಗೆ ಹೇಳ್ತಾ ಇರ್ತಾಳೆ. Anamika ಅವರಿಗೆ ಹೇಳಿದ ಮಾತುಗಳು ಎಷ್ಟೋ ಜನ ಅತ್ತೆ ಹತ್ರ ಹೋಗಿ ಹೇಳ್ತಾ ಇರ್ತಾರೆ. ಆದರೆ ಅತ್ತೆ ಮಾತ್ರ ಒಂದು ಮಾತು ಕೂಡ ಅವರನ್ನು ಏನು ಅಂತ ಇರ್ಲಿಲ್ಲ.
ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅತ್ತೆ ಸೊಸೆಯರಿಬ್ಬರು ಒಬ್ಬರಿಗೆ ಒಬ್ಬರು ಎದುರು ಬರುತ್ತಾರೆ. ಸೊಸೆ ಕೈಯಲ್ಲಿ ತರಕಾರಿ ಚೀಲ ಇರುತ್ತೆ, ಅತ್ತೆಯ ಕೈಯಲ್ಲಿ ರೇಷ್ಮೆ ಸೀರೆಗಳ ಬ್ಯಾಗ್ ಇರುತ್ತೆ. ಅವರಿಬ್ಬರು ಒಬ್ಬರ ಕೈಯಲ್ಲಿ ಇರುವುದನ್ನು ಇನ್ನೊಬ್ಬರು ನೋಡ್ತಾ ಆಲೋಚಿಸ್ತಾ ಇರ್ತಾರೆ. ಇಷ್ಟರಲ್ಲಿ ಶಾಂತಿ ಅನ್ನೋ ಹುಡುಗಿ ಅಲ್ಲಿಗೆ ಹೋಗುತ್ತಾ ಅವರಿಬ್ಬರನ್ನು ನೋಡ್ತಾಳೆ. ಏನಾಯ್ತು, ಒಬ್ಬರನ್ನು ಒಬ್ರು ಹಾಗೆ ನೋಡ್ಕೋತಾ ನಿಂತ್ರಿ, ಏನ್ ನಡೀತು? ಏನೂ ಇಲ್ಲ, ದೊಡ್ಡವರು ಎದುರು ಬಂದಾಗ ನಾವು ಪಕ್ಕಕ್ಕೆ ಹೋಗ್ಬಾರ್ದಲ್ವಾ? ಹಾಗಿಂತ ಎದುರು ಕೂಡ ನಿಲ್ಲೋಕಾಗಲ್ವಲ್ಲ, ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಆ ಮಾತಿಗೆ ಶಾರದಾ ಒಂದು ಚಿಕ್ಕ ನಗು ನಕ್ಕು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಯಾಕೆ ನಿಮ್ಮ ಅತ್ತೆ ಅಂದ್ರೆ ಅಷ್ಟು ಕೋಪ ನಿಂಗೆ? ಆಕೆಗೆ ದುಡ್ಡಿದೆ ಅನ್ನುವ ಅಹಂಕಾರ ಇದೆ, ಅದಕ್ಕೆ ನನ್ಗೆ ಹಿಡ್ಸೋದಿಲ್ಲ. ಆ ಮಾತನ್ನು ಕೇಳುತ್ತಲೇ ಶಾಂತಿ, ನೀನು ತಪ್ಪಾಗಿ ಅಂದ್ಕೊಂಡಿದ್ಯಾ, ಆಕೆ ಯಾವತ್ತೂ ಹಾಗೆ ಇರೋದಿಲ್ವೇ? ನಿನ್ ಮುಂದೆ ಹಾಗೆ ಇರದೇ ಇರ್ಬೋದು, ನನ್ ಮುಂದೆ ಬಹಳ ಸಲ ಹಾಗೆ ಮಾಡಿದ್ದಾಳೆ. ಅದಕ್ಕೆ ನಾನು ನನ್ ಗಂಡ ಇಬ್ಬರು ಆ ಬಂಗ್ಲೆಯಿಂದ ಬಂದು ಚಿಕ್ಕ ಗುಡಿಸ್ಲಲ್ಲಿದ್ದೀವಿ. ಸರಿ ಬಿಡು, ಅಕ್ಕಪಕ್ಕದವರ ಬಗ್ಗೆ ನನಗೇನಕ್ಕೆ ಎಂದು ಅಲ್ಲಿಂದ ಶಾಂತಿ ಹೊರಟು ಹೋಗುತ್ತಾಳೆ. ಇದು ಹೀಗಿರುವಾಗ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಶಾರದಾಳಗಾಗಿ ಅವಳ ಗಂಡ ಪ್ರಸಾದ್ ಅಡಿಗೆ ಮಾಡ್ತಾ ಇರ್ತಾನೆ. ಅದನ್ನು ನೋಡಿ ಆಕೆ ಆಶ್ಚರ್ಯ ಹೋಗಿ, ಏನ್ರೀ ನೀವ್ ಅಡಿಗೆ ಮಾಡ್ತಾ ಇದ್ದೀರಾ? ಯಾಕೆ ಕೆಲ್ಸದವಳು ಬಂದಿಲ್ವಾ? ಕೆಲಸದವಳು ಕಾಂತನ ಬಂದಿದ್ಲು, ಆದ್ರೆ ಈ ದಿನ ನಿನಗಾಗಿ ನಾನು ಪ್ರೇಮದಿಂದ ಅಡಿಗೆ ಮಾಡ್ಬೇಕು ಅಂದ್ಕೊಂಡೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಆ ಮಾತನ್ನು ಕೇಳಿದ ಶಾರದಾ ಸಂತೋಷದಿಂದ, ಬಹಳ ಬಹಳ thanks ರೀ, ನಿಮ್ಮ ಕೈಯಿನ ಅಡಿಗೆ ತಿಂದು ಬಹಳ ವರ್ಷಗಳಾಗಿದೆ. ನೀವು ಹೀಗೆ ಅಡಿಗೆ ಮಾಡ್ತಾ ಇದ್ದೀರಿ ಅಂದ್ರೆ ಏನೋ ವಿಷಯ ನಂಗೆ ಹೇಳ್ಬೇಕು ಅನ್ಕೋತಿದ್ದೀರಾ, ಮೊದಲು ಅದೇನೋ ಹೇಳಿ. ಈಗಲ್ಲ ಹೊರತು ಊಟ ಮಾಡುವಾಗ ಮಾತಾಡ್ಕೊಳ್ಳೋಣ. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಇಬ್ಬರು ಊಟಕ್ಕೆ ಕೂತ್ಕೋತಾರೆ. ಶಾರದಾ ಮತ್ತೆ ಅದೇ ವಿಷಯವನ್ನು ಕೇಳುತ್ತಾಳೆ. ಏನಿಲ್ಲ, ನನಗೆ ರಮೇಶ್ ಫೋನ್ ಮಾಡಿ ಆ ಹುಲ್ಲಿನ ಗುಡ್ಸಲ್ಲಿ ಇರಲಾರ್ದೆ ಹೋಗ್ತಾ ಇದ್ದೀನಿ, ಅಮ್ಮಂಗ್ ಹೇಳಿ ಏನೋ ಒಂದು ರೀತಿಯಿಂದ ಅನಾಮಿಕಳನ್ನ ಒಪ್ಸಿ ಬಂಗ್ಲೆ ಒಳಗೆ ಕರ್ಕೊಂಬ ಅಂತ ನಂಗೆ ಹೇಳ್ತಾ ಇದ್ದಾನೆ. ನಾನೇನು ಮಾಡ್ದೆ ರೀ? ನಾನೇನು ಹೋಗು ಅಂತ ಹೇಳಿ ಹೋಗಿಲ್ವಲ್ಲ? ಅವ್ರಿಗ ಅವರೇ ಏನೇನೋ ಊಹಿಸ್ಕೊಂಡ್ರು, ಪಕ್ಕಕ್ಕೆ ಹೊರಟೋದ್ರು. ಈಗ ಅವರು ಹೀಗೆ ಒಳಗ್ ಬಂದ್ರೆ ನನ್ಗೇನೋ ಅಭ್ಯಂತರವಿಲ್ವಲ್ಲ? ಈ ವಿಷಯನ ನೀವು ಹೋಗಿ ಹೇಳಿ. ನೀನ್ ಹೋಗಿ ಅನಾಮಿಕಳ ಜೊತೆ ಒಂದ್ಸಲ ಮಾತಾಡ್ಬೋದಲ್ಲ? ನಾನ್ ಹೋಗಿ ಮಾತಾಡೋದಕ್ಕೆ ನನ್ಗೆಂತ ಅಭ್ಯಂತರನೂ ಇಲ್ಲ. ಆದ್ರೆ ನನ್ನ ನೋಡಿದ್ರೆ ಅವಳು ಏನೇನೋ ಆಗಿ ಹೋಗ್ತಾಳೆ. ನಿಜಕ್ಕೂ ಯಾಕೆ ಹಾಗೆ ನಡ್ಕೋತಾ ಇದ್ದಾಳೋ ನಂಗೆ ಅರ್ಥವಾಗ್ತಾ ಇಲ್ಲ. ಏನಾದ್ರೂ ಸಮಸ್ಯೆ ಇದ್ರೆ ನಂಗೆ ಹೇಳ್ಬೇಕಲ್ಲ. ಅದಕ್ಕೆ ಪ್ರಸಾದ್ ಏನು ಮಾತನಾಡದೇ ಇರ್ತಾನೆ. ಹಾಗೆ ಊಟ ಮಾಡಿದ ತಕ್ಷಣ Anamika ಅವರ ಮನೆಗೆ ಹೊರಡುತ್ತಾಳೆ. ಅದೆಲ್ಲ ಮನೆ ಹತ್ರ ನಿಂತ ಪ್ರಸಾದ್ ನೋಡ್ತಾನೆ ಇರ್ತಾನೆ. ಇಷ್ಟರಲ್ಲಿ Anamika ಅತ್ತೆಯ ಬರುವನ್ನು ಗಮನಿಸಿ ಬೇಕು ಅಂತ ಕುಡಿದ ನೀರನ್ನು ಅವಳ ಮೇಲೆ ಬಿಸಾಡುತ್ತಾಳೆ. ಆದರೂ ಕೂಡ ಶಾರದಾ ಏನೋ ಮಾತನಾಡದೆ ಅನಾಮಿಕಳ ಹತ್ರಕ್ಕೆ ಹೋಗ್ತಾಳೆ.
ನೋಡು Anamika, ನಾನು ನಿನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಬೇಕು ಅಂತ ಬಂದೆ. ನಿಮ್ಮ ಅಂತ ದುಡ್ಡಿರುವವರು ನಮ್ಮಂತ ಬಡವರ ಹತ್ರ ಏನ್ ಮಾತಾಡ್ತೀರಾ ಹೇಳಿ? ಸುಮ್ಮನೆ ನೀನ್ ಆ ಮಾತನ್ನ ಯಾಕಂತ ಇದ್ಯಾ? ನಂಗೆ ದುಡ್ಡಿದೆ ಅಂತಂದ್ರೆ ನನ್ ಸೊಸೆಗೆ ಕೂಡ ದುಡ್ಡಿರೋ ಹಾಗೆ ಅಲ್ವಾ? ಆಗ ನೀನು ಕೂಡ ದುಡ್ಡಿರುವವಳೆ ಆಗ್ತೀಯಲ್ಲ. ಯಾವತ್ತಿಗೂ ಆಗೋದಿಲ್ಲ. ನಿಮ್ ಹತ್ರ ದುಡ್ಡಿದೆ ಅಂತ ಅಲ್ವಾ? ನನ್ನ ಹತ್ರ ದುಡ್ಡೇನೂ ಇಲ್ಲ. ನೀವು ದೊಡ್ಡವರು, ಏನಾದ್ರೂ ಕೊಂಡ್ಕೋಬಲ್ರಿ, ಏನಾದ್ರೂ ಮಾಡಬಲ್ರಿ. ನಾವು ಬಡವರು, ನಾವೇನ್ ಮಾಡ್ತೀವಿ? ನಿಜಕ್ಕೂ ಈ ಬಡವ ಧನಿಕ ಭೇದ ಏನಕ್ಕೆ ಬಂತು? ನಾನು ಯಾರತ್ರ ಏನ್ ಮಾತಾಡ್ದೆ? ನನ್ನಿಂದ ಯಾರಾದ್ರೂ ಕಷ್ಟಪಟ್ರಾ? ಮೊದ್ಲು ಆ ವಿಷಯ ಹೇಳು. ನಿಮಗೆ ನಾನು ಪ್ರತ್ಯೇಕವಾಗಿ ಹೇಳಬೇಕಾದ ಅಗತ್ಯವೇನಿದೆ? ನೀವು ದುಡ್ಡಿಲ್ಲದವರ ಹತ್ರ, ಬಡವರ ಹತ್ರ, ಭಿಕ್ಷುಕರ ಹತ್ರ ಹೇಗೆ ನಡ್ಕೋತೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ನೀವು ಇಲ್ಲಿಂದ ಹೊರಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮನೆಯನ್ನ ಕ್ಲೀನ್ ಮಾಡ್ಕೋಬೇಕು, ಈ ಮನೆಗೆ ಮೈಲಿಗೆ ಆಗಿದೆ ಎಂದು ಅಂದಿದ್ದರಿಂದ ಶಾರದಾ ಬಹಳ ದುಃಖ ಪಡುತ್ತಾಳೆ. ನಾನು ನಿಮ್ ಮನೆಗೆ ಕಾಲಿಟ್ಟಿದ್ದಕ್ಕೆ ಮೈಲಿಗೆ ಆಯ್ತು ಅಂತ ಹೇಳ್ತಾ ಇದೆಯಲ್ಲ, ಬಹಳ ಸತ್ಕಾರ ಮಾಡಿದ್ಯಮ್ಮ ನೀನು ನಂಗೆ ಎಂದು ಶಾರದಾ ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇದೆಲ್ಲ ನೋಡ್ತಾ ಇರುವ ಪ್ರಸಾದ್ ಬಹಳ ದುಃಖ ಪಡುತ್ತಾನೆ. ಆ ದಿನ ಹಾಗೆ ಕಳೆದು ಹೋಗುತ್ತದೆ. ನಡೆದ ವಿಷಯವೆಲ್ಲ ಪ್ರಸಾದ್ ಮಗನಿಗೆ ಹೇಳುತ್ತಾನೆ. ಅದನ್ನು ಕೇಳಿದ ರಮೇಶನ್ಗೆ ಏನು ಮಾಡಬೇಕೋ ಅರ್ಥವಾಗ್ಲಿಲ್ಲ. ಅಲ್ಲಿಂದ ದುಃಖದಿಂದ ಹೊರಟು ಹೋಗುತ್ತಾನೆ. ದಿನಗಳು ಕಳೆಯುತ್ತಾ ಇರುತ್ತದೆ. ಮಳೆಗಾಲವಾಗಿದ್ದರಿಂದ ವಿಪರೀತವಾದ ಮಳೆ ಶುರುವಾಗುತ್ತೆ. ದೊಡ್ಡ ಗಾಳಿ ಮಳೆ ಬರುತ್ತದೆ. ಆ ಸಮಯದಲ್ಲಿ ರಮೇಶ್, ಬೇಗ ಮನೆಯನ್ನ ಬಿಟ್ಟು ನಮ್ಮಮ್ಮನವರ ಮನೆಗೆ ಹೋಗೋಣ ಬಾ, ಇಲ್ಲಾಂದ್ರೆ ನಾವು ಬಹಳ ಕಷ್ಟಪಡಬೇಕಾಗಿ ಬರುತ್ತೆ. ಅದಕ್ಕೆ Anamika ಯಾವ ಉತ್ತರವೂ ಹೇಳದೇ ಇರ್ತಾಳೆ. ನೋಡ್ತಾ ಇರುವಾಗಲೇ ದೊಡ್ಡ ಗಾಳಿ ಮಳೆ, ಆ ಮಳೆಗೆ ಆ ಮನೆ ಕೊಚ್ಕೊಂಡು ಹೋಗುತ್ತೆ. Anamika, ನಾವು ಹೀಗೆ ಇದ್ರೆ ನೆಂದು ಹೋಗ್ತೀವಿ ಎಂದು ಅನ್ನುತ್ತಾನೆ. ಇಷ್ಟರಲ್ಲಿ ಶಾರದಾ ದುಃಖ ಪಡುತ್ತಾ ತನ್ನ ಗಂಡನ ಹತ್ರ ಹೀಗಂತಾಳೆ, ಅಯ್ಯೋ ಅವರಿದ್ರು ಹಾಗೆ ಒದ್ದೆ ಆಗ್ತಾ ಇದ್ದಾರೆ, ನಾನ್ ಹೋಗಿ ಕರೆದ್ರೆ ಅವರು ಬರಲ್ಲ ರೀ, ನೀವು ಹೋಗಿ ಕರೀರಿ, ಒಳಗೆ ಬಾ ಅಂತ ಹೇಳಿ. ಆಗ ಪ್ರಸಾದ್ ಅವರನ್ನು ಕರೆಯಲಿಕ್ಕೆ ಶುರು ಮಾಡುತ್ತಾನೆ. ಆದರೂ Anamika ಏನು ಮಾತನಾಡೋದಿಲ್ಲ. ಶಾರದ ಕೂಡ ಬಂದು ಅವರನ್ನು ಗಟ್ಟಿಯಾಗಿ ಕರೆದಿದ್ದರಿಂದ ಇನ್ನು ಅವರಿಬ್ಬರು ಮನೆಯೊಳಗೆ ಬರ್ತಾರೆ. ಶಾರದ ಏನು ಮಾತನಾಡದೇ ಇರ್ತಾಳೆ. ಬಹಳ ಸಮಯದ ನಂತರ ಅವರು ವಿಶ್ರಾಂತಿ ತಗೋತಾರೆ. ಒಂದು ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ Anamika ಅಳುತ್ತಾ ಅತ್ತೆ ಹತ್ರಕ್ಕೆ ಬರ್ತಾಳೆ. ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ, ಇಷ್ಟು ದಿನ ನಾನು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ನೀವೇನು ಅಂತ ಪೂರ್ತಿಯಾಗಿ ನಂಗೆ ಈ ದಿನವೇ ಅರ್ಥವಾಯ್ತು. ಇದಕ್ಕೂ ಮೊದಲು ಮಾವಯ್ಯ ನನ್ನ ಹತ್ರ ಬಂದ್ರು. ಅಮ್ಮ Anamika, ನಿನ್ ಜೊತೆ ಮಾತಾಡೋದಕ್ಕೆ ಇಷ್ಟು ದಿನ ನಂಗೆ ಅವಕಾಶ ಕೊಟ್ಟಿಲ್ಲ ನೀನು. ಈಗಲಾದ್ರೂ ನನ್ ಜೊತೆ ಮಾತಾಡಮ್ಮ. ನಿಜಕ್ಕೂ ನಿಮ್ಮ ಅತ್ತೆನ ನೀನು ಯಾಕೆ ಅಸಹಿಸಿಕೊತಾ ಇದ್ಯಾ? ಯಾಕಮ್ಮ ಆ ಹುಲ್ಲಿನ ಗುಡಿಸಲಿರ್ಬೇಕು ಅಂತ ಅಂದ್ಕೊಂಡೆ? ನನ್ ಜೊತೆ ಹೇಳಮ್ಮ, ಮಾವನಾಗಿ ಅಲ್ಲ ಒಬ್ಬ ತಂದೆಯಾಗಿ ಕೇಳ್ತಾ ಇದ್ದೀನಿ ಅಂದ್ಕೋ. ನಿನ್ನ ಎದೆಯಲ್ಲಿರೋ ದುಃಖವೇನೋ ನಂಗೆ ಹೇಳಮ್ಮ ತಾಯಿ. ಮಾವಯ್ಯ, ಅತ್ತೆಗೆ ದುಡ್ಡಿನ ಹುಚ್ಚು ತುಂಬಾ ಇದೆ. ಪಾರ್ವತಿ ಅನ್ನೋ ಆಕೆ ಜೊತೆಗೆ ಅತ್ತೆ ಎಷ್ಟು ಪೊಗರಿನಿಂದ ವರ್ತಿಸಿದ್ದಾರೋ ಎಂದು ನಡೆದ ವಿಷಯವೆಲ್ಲ ಹೇಳಿದೆ. ಆಗ ಮಾವಯ್ಯ ನನಗೆ ಆ ಪಾರ್ವತಿ ಬಗ್ಗೆ ನಿಜವೆಲ್ಲ ಹೇಳಿದ್ರು. ಆ ದಿನ ನೀವು ಆಕೆ ಜೊತೆ ಹಾಗೆ ನಡ್ಕೊಂಡಿದ್ದಿದ್ರಲ್ಲಿ ಸ್ವಲ್ಪವೂ ತಪ್ಪಿಲ್ಲ ಅತ್ತೆ ಎಂದು ಅಳುತ್ತಾ ಇರುತ್ತಾಳೆ Anamika. ಏನು ಪರವಾಗಿಲ್ಲಮ್ಮ, ಈಗಲಾದ್ರೂ ನಾನೇನು ಅನ್ನೋದು ನಿಂಗೆ ಅರ್ಥವಾಯ್ತು, ಅಷ್ಟೇ ಸಾಕು ಬಿಡು. ಅವರಿಬ್ಬರ ಮಾತನ್ನು ಕೇಳಿದ ರಮೇಶ್ ಅಲ್ಲಿಗೆ ಬರ್ತಾನೆ. ಅಮ್ಮ, ನಿಜಕ್ಕೂ ಏನಿದು? ನಿಮ್ಮಿಬ್ಬರ ಮಧ್ಯೆ ಜಗಳವಾಯ್ತಾ?
ಈಗ ಯಾಕೆ ಹೀಗೆ ಕ್ಷಮಾಪಣೆ ಹೇಳ್ಕೊತಾ ಇದ್ದೀರಾ? ನನ್ಗೇನೂ ಅರ್ಥವಾಗ್ತಿಲ್ಲ. ಆಗ Anamika, ನಡೆದಿದ್ದು ಮಾವಯ್ಯ ನಂಗೆ ಹೇಳಿದ್ರು. ಒಂದು ದಿನ ಏನ್ ನಡೀತು ಅಂದ್ರೆ, ನಾನು ಗುಡಿಗೆ ಹೋಗಿದ್ದೆ. ಅದೇ ಗುಡಿಗೆ ಆ ದಿನ ಅತ್ತೆ ಕೂಡ ಬಂದಿದ್ರು. ಅಲ್ಲಿ ಪಾರ್ವತಿ ಅನ್ನೋ ಆಕೆ ಭಿಕ್ಷಾಟನೆ ಮಾಡ್ತಾ ಇದ್ಲು. ಆಕೆಯನ್ನ ನೋಡಿ ಅತ್ತೆ ಆಕೆ ಹತ್ರಕ್ಕೆ ಹೋದ್ರು. ನಿಂಗೆ ದೇವ್ರು ಸರಿಯಾದ ಶಿಕ್ಷಣೆ ಕೊಟ್ಟ ಪಾರ್ವತಿ, ನೀನು ನಮ್ಮನ್ನ ನಾಶ ಮಾಡ್ಬೇಕು ಅಂತ ನೋಡ್ದೆ, ಆದ್ರೆ ದೇವ್ರು ನೀನೇ ನಾಶವಾಗುವಾಗೆ ಮಾಡ್ದ. ನನ್ನನ್ನು ಕ್ಷಮಿಸು ಶಾರದಾ. ತಲೆ ಗೊಬ್ಬರ ತುಂಬಿ ನಿಮ್ಮ ಆಸ್ತಿ ಪತ್ರಗಳು, ಬಂಗಾರ, ದುಡ್ಡು ಎಲ್ಲ ಕಳ್ತನ ಮಾಡಿ ಅದೆಲ್ಲವನ್ನು ನನ್ನ ಹೆಸರ ಮೇಲೆ ಕಳ್ಳ ಹೆಸರಲ್ಲಿ ಬದಲಾಯಿಸ್ಕೊಂಡೆ. ಹಾಗೆ ಮಾಡಿದ್ದಕ್ಕೆ ಈ ದಿನ ನಾನು ಹೀಗಿದ್ದೀನಿ. ನನ್ ಗಂಡ ಅದೆಲ್ಲ ತಕೊಂಡು ಬೇರೆ ಆಕೆ ಜೊತೆಗೆ ಹೊರಟೋದ. ನಾನೇನೋ ರೋಡ್ ಮೇಲೆ ಬಿದ್ದೆ. ಆ ದಿನ ನಡೆದಿದ್ದಕ್ಕೆ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ನನ್ನನ್ನು ಕ್ಷಮಿಸು, ನನ್ಗೇನಾದ್ರೂ ಸ್ವಲ್ಪ ಸಹಾಯ ಮಾಡು ಶಾರದಾ. ಛೀ, ನಿನ್ನಂತವಳನ್ನ ನೋಡ್ತಾ ಇದ್ರೆ ಅಸಹ್ಯ ಆಗುತ್ತೆ. ಮೈಯೆಲ್ಲ ಸಾವಿರ ಹಾವು ಚೇಳು ಕುಟ್ಕಿದ ಹಾಗಾಗುತ್ತೆ ನಿನ್ನ ನೋಡ್ತಾ ಇದ್ರೆ ಎಂದು ಅಲ್ಲಿಂದ ಹೊರಟು ಹೋದ್ರು. ನಾನು ಕೊನೆ ಮಾತು ಮಾತ್ರ ಕೇಳಿಸ್ಕೊಂಡೆ. ಅತ್ತೆ ಮೊದಲು ಮಾತಾಡಿದ ಮಾತನ್ನೇನೂ ಕೇಳಿಸ್ಕೊಂಡಿಲ್ಲ. ಇನ್ನು ಆಕೆಗೆ ಅಹಂಕಾರ ಅಂತ ನಾನು ಅಪಾರ್ಥ ಮಾಡ್ಕೊಂಡು ನಮ್ಮ ಮನೆಯಿಂದ ಹೊರಗ್ ಬಂದೆ. ಆಕೆಗೆ ಬುದ್ಧಿ ಹೇಳ್ಬೇಕು ಅಂತ ನನಗೆ ಬುದ್ಧಿ ಬರುವ ಹಾಗೆ ನಡೀತೀಗ. ಈ ದಿನ ಮಾವಯ್ಯ ಬಂದು ನನಗೆ ಆ ವಿಷಯವೆಲ್ಲ ಹೇಳಿದ್ರು. ಆ ದಿನ ಅತ್ತೆ ಪಾರ್ವತಿ ಜೊತೆ ಹಾಗೆ ಮಾತನಾಡಿದ ನಂತರ ಆಕೆಗೆ ದುಡ್ಡು ಕೊಟ್ಟು ವ್ಯಾಪಾರ ಮಾಡ್ಕೊ ಅಂತ ಹೇಳಿದ್ದಾರೆ ಅಂತ ಕೂಡ ತಿಳಿತು ರೀ. ಇನ್ನು ಆಗ ಪಾರ್ವತಿ ವ್ಯಾಪಾರ ಮಾಡ್ತಲೇ ಬಹಳ ದುಡ್ಡು ಸಂಪಾದಿಸಿ ಅತ್ತೆಗೆ ಬಹುಮಾನವಾಗಿ ಸ್ವಲ್ಪ ಒಡವೆ ಕೂಡ ಕೊಟ್ಲು ಅನ್ನೋ ವಿಷಯ ಕೂಡ ತಿಳ್ಕೊಂಡೆ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ Anamika. ಅದನ್ನು ಕೇಳಿದ ರಮೇಶ್, ನಿಜಕ್ಕೂ ಇದು ಬಹಳ ಚಿಕ್ಕ ವಿಷಯ. ಆ ದಿನ ನೀನು ಅಮ್ಮನ್ ಜೊತೆ ಮಾತಾಡಿದ್ರೆ ಸರಿ ಹೋಗ್ತಿತ್ತಲ್ಲ, ಇಷ್ಟು ದೂರ ಬರ್ತಾನೆ ಇರ್ಲಿಲ್ಲ, ಹೀಗೆ ನಾವು ಕಷ್ಟಪಡ್ತಾನೂ ಇರ್ಲಿಲ್ಲ. ಏನೇನಾದ್ರೂ ಕಣ್ಣಿನಿಂದ ನೋಡಿದ್ದೆಲ್ಲ ನಿಜ ಅಲ್ಲ ಅಂತ ಮತ್ತೆ ನಿರೂಪಣೆ ಆಯ್ತು. ಅತ್ತೆ, ನಿಮ್ಮ ಒಳ್ಳೆಯ ಮನಸ್ಸಿಗೆ ನಾನು ಜೈಕಾರ ಹಾಕ್ತೀನಿ ಅತ್ತೆ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಅತ್ತೆ ಬಹಳ ಸಂತೋಷ ಪಡುತ್ತಾಳೆ. ಇನ್ನು ನಿಜ ನಿಜ ಎಲ್ಲ ತಿಳಿದುಕೊಂಡ ನಂತರ ಎಲ್ರೂ ಅಲ್ಲೇ ಇರ್ಬೇಕು ಅಂತ ನಿರ್ಣಯಿಸ್ಕೋತಾರೆ. Anamika ಅಲ್ಲೇ ಇರುತ್ತಾ ಅತ್ತೆ ಮಾವಂದಿರನ್ನು ಬಹಳ ಚೆನ್ನಾಗಿ ನೋಡ್ಕೋತಾಳೆ. ಅದನ್ನು ನೋಡಿ ಗಂಡ ಕೂಡ ಬಹಳ ಸಂತೋಷ ಪಡುತ್ತಾನೆ. ಆಗಲೇ ಅಲ್ಲಿಗೆ ಪಾರ್ವತಿ ಬರುತ್ತಾಳೆ. ಪಾರ್ವತಿ ಅವ್ರ ಜೊತೆ ಮಾತನಾಡಿ ಅವರಿಗೆ ಬಹುಮಾನವಾಗಿ ಸ್ವೀಟ್ ಕೂಡ ಕೊಡ್ತಾಳೆ. ನನ್ನ ವ್ಯಾಪಾರ ಮೂರು ಹೂವಿಗೆ ಆರು ಕಾಯಿ ತರ ಮುಂದಕ್ಕೆ ಸಾಗ್ತಾ ಇದೆ. ಇದೆಲ್ಲ ಕೇವಲ ಶಾರದಳ ದಯದಿಂದಲೇ. ಒಂದು ಕಾಲದಲ್ಲಿ ನಾನು ನಿಮ್ಗೆ ಮೋಸ ಮಾಡಿದೆ, ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನಂಗೆ ಸಹಾಯ ಮಾಡಿದ್ರಿ. ಇನ್ನು ಮೇಲಿಂದ ನಾನು ಯಾವತ್ತೂ ಕೃತಜ್ಞತಾ ಹೀನಲಾಗಿ ಇರೋದಿಲ್ಲ. ನಿಮ್ಮ ದಯದಿಂದ ನನ್ನ ವ್ಯಾಪಾರ ಬಹಳ ಮುಂದಕ್ಕೆ ಸಾಗ್ಬೇಕು ಅಂತ ಮನಸ್ಫೂರ್ತಿಯಾಗಿ ಕೋರ್ಕೋತಾ ಇದ್ದೀನಿ. ಅದಕ್ಕೆ ಶಾರದಾ ತಪ್ಪದೇ ಅನ್ನುತ್ತಾಳೆ. ನಮ್ಮತ್ತೆ ನಿಮ್ಮ ಹಿಂದೆ ಇರುವಷ್ಟು ಕಾಲ ಯಾರು ನಿಮ್ಮನ್ನ ಏನು ಮಾಡೋದಿಲ್ಲ ಬಿಡಿ. ನಮ್ಮತ್ತೆ ನಿಮ್ಮನ್ನ ಕೈ ಹಿಡ್ಕೊಂಡು ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ.
ಆ ಮಾತು ಮಾತ್ರ ಅಕ್ಷರಶಃ ನಿಜ ಅಮ್ಮ. ಆ ನಂತರ ಮತ್ತೊಂದು ಸಲ ಪಾರ್ವತಿ ಎಲ್ಲರಿಗೂ ಕೃತಜ್ಞತೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಹೋಗಿ ಕುಟುಂಬದಲ್ಲಿ ಹೊಸ ಆನಂದವನ್ನು ಚಿಗುರಿಸುತ್ತಾರೆ. ಅವರು ಸಂತೋಷದಿಂದ ಅವರ ಕೆಲಸಗಳನ್ನು ಮಾಡುತ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾರೆ. ಇಂತಹ ಆಸಕ್ತಿಕರವಾದ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.